ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ವೀಕ್ಷಕರೇ, ಕಳೆದ ಶುಕ್ರವಾರ ಆಕಸ್ಮಿಕ ಬೆಂಕಿ ತಗುಲಿ ಕಾಡುಗೊಲ್ಲ ಸಮುದಾಯದ ಕುಟುಂಬದ ಗುಡಿಸಲು, ಬೈಕ್, ದವಸ ಧಾನ್ಯ, ಕುರಿಗಳು, ಟಿವಿ, ಬಟ್ಟೆ ಬರೆ, ಹಣ ಸೇರಿದಂತೆ ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿರುವ ಘಟನೆ ಶಿರಾತಾಲೂಕಿನ ಗೌಡಗೆರೆಹೋಬಳಿಯ ಬ್ರಹ್ಮಸಂದ್ರ ಗೊಲ್ಲರಹಟ್ಟಿಯಲ್ಲಿ ನಡೆದಿತ್ತು. ತನ್ನ ಆಪ್ತ ಸ್ನೇಹಿತನಿಂದ ಈ ಘಟನೆ ಬಗ್ಗೆ ಮಾಹಿತಿ ಪಡೆದ ಸಮಾಜ ಸೇವಕ ಶಿವು ಚಂಗಾವರ ಭಾನುವಾರ ನಿನ್ನೆ ಶಿರಾತಾಲೂಕಿನ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ಸಂಪೂರ್ಣ ಸುಟ್ಟು ಹೋಗಿದ್ದ ಅಕ್ಕಮ್ಮ ನಾಗಮ್ಮ ಎಂಬುವರಿಗೆ ಸೇರಿದ ಗುಡಿಸಲು ಬಳಿ ತೆರಳಿ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿ ಜೀವನ ನಿರ್ವಹಣೆಗೆ ಬೇಕಿರುವ ದವಸ ಧಾನ್ಯ ಹಾಗೂ ಆರ್ಥಿಕ ಸಹಾಯ ಮಾಡಿ ಮಾನವೀಯತೆ ಮೆರೆದ ಶಿವು ಚಂಗಾವರ. ಬಳಿಕ ಮಾತನಾಡಿದ ಶಿವು ಚಂಗಾವರ, ರಾಜ್ಯ ಸರ್ಕಾರ ಈ ಕೂಡಲೇ ರಾಜ್ಯದಲ್ಲಿರುವ ಕಾಡುಗೊಲ್ಲರ ಸಮುದಾಯವನ್ನು ಗುರುತಿಸಿ ಅವರ ಕಷ್ಟಗಳಿಗೆ ಸ್ಪಂದಿಸಿ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಈ ಸಮುದಾಯ ವಾಸವಿರುವ ಪ್ರದೇಶವನ್ನು ಕಂದಾಯ ಗ್ರಾಮವನ್ನಾಗಿ ಮಾಡಿ ಸೂರಿಲ್ಲದೆ ಪರದಾಡುತ್ತಿರುವ ಈ ಕಾಡುಗೊಲ್ಲ ಸಮುದಾಯದ ಜನಗಳಿಗೆ ನಿವೇಶನ ಹಕ್ಕುಪತ್ರ ನೀಡಿ ಮನೆ ನಿರ್ಮಾಣ ಮಾಡಿಕೊಳ್ಳಲು ಅನುದಾನ ಬಿಡುಗಡೆ ಮಾಡಬೇಕಿದೆ. ಇಂತಹ ಘಟನೆಗಳು ಜರುಗಿದಾಗ ಕ್ರಮ ಕೈಗೊಳ್ಳುವ ಮೊದಲು ಮುನ್ನೆಚ್ಚರಿಕೆಯಾಗಿ ರಾಜ್ಯದಲ್ಲಿ ವಿಶೇಷ ತಂಡ ರಚಿಸಿ ಸಂಪೂರ್ಣ ಮಾಹಿತಿ ಕಲೆಹಾಕಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ಈ ಹಿಂದೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪನೆಯಾಗಿದ್ದು, ಸ್ಥಳೀಯ ಶಾಸಕರಾದ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು ಈ ನಿಗಮಕ್ಕೆ ಮರುಜೀವ ನೀಡಿದ್ದು, ಶೀಘ್ರದಲ್ಲೇ ರಾಜ್ಯದ ಕಾಡುಗೊಲ್ಲ ಸಮುದಾಯದ ಜನತೆಗೆ ಒಳ್ಳೆಯ ಕಾಲ ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಶಿರಾ ತಾಲೂಕು ಬೃಹತ್ ನಗರವಾಗಿ ಬೆಳೆಯುತ್ತಿರುವ ಹಿನ್ನೆಲೆ ಈಗಿರುವ ಅಗ್ನಿಶಾಮಕ ಠಾಣೆಗೆ ಮತ್ತೊಂದು ಫೈರ್ ಇಂಜಿನ್ ಅತ್ಯಂತ ಅಗತ್ಯವಿದ್ದು, ಇದರ ಕುರಿತಾಗಿ ಶಾಸಕರಲ್ಲಿ ಚರ್ಚಿಸಿ ಮನವಿಯನ್ನು ಮಾಡಿರುವುದಾಗಿ ಮಾಧ್ಯಮಕ್ಕೆ ತಿಳಿಸಿದರು. ಗ್ರಾಮದಲ್ಲಿ ಬಿದ್ದು ಹೋಗುವ ರೀತಿ ಮನೆ ಇರುವ ಕಾರಣ ರಪ್ಪದಲ್ಲಿ ಗುಡಿಸಲು ಹಾಕಿಕೊಂಡು ಇಲ್ಲಿಯೇ ಸಂಸಾರ ಮಾಡುತ್ತಿದ್ದರು ಎನ್ನಲಾಗಿದ್ದು, ಗುಡಿಸಲುಗಳಿಗೆ ಆಕಸ್ಮಿಕ ಬೆಂಕಿ ತಗುಲಿರುವ ಕಾರಣ ಸಂಪೂರ್ಣ ಭಸ್ಮವಾಗಿದೆ. ಅಕ್ಕಮ್ಮ ನಾಗಣ್ಣ ಎಂಬುವರ ಕುಟುಂಬ ಬೀದಿಗೆ ಬಿದ್ದಿದ್ದು, ಇನ್ನು ಹೆಚ್ಚಿನ ಆರ್ಥಿಕ ನೆರವಿಗಾಗಿ ಗ್ರಾಮಸ್ಥರು ಹಾಗೂ ಪ್ರಮುಖರು ಮಾಧ್ಯಮ ಮುಖೇನ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು, ಗ್ರಾಮ ಪಂಚಾಯತ್ ಸದಸ್ಯರು, ಹಿರಿಯರು ಉಪಸ್ಥಿತರಿದ್ದರು.
ಇಂದು ಶಿರಾತಾಲೂಕಿನ ಗೌಡಗೆರೆಹೋಬಳಿಯ ಬ್ರಹ್ಮಸಂದ್ರ ಗೊಲ್ಲರಹಟ್ಟಿಯಲ್ಲಿ ಇಂದು ಒಂದು ಗುಡ್ಲುಗೆ ಬೆಂಕಿ ಬಿದ್ದು, ಆಕಸ್ಮಿಕವಾಗಿ ಬೆಂಕಿ ಬಿದ್ದು, ಮತ್ತು ಹುಲ್ಲಿನ ಬಣವೆ ಮತ್ತು ಗುಡ್ಲು ಮತ್ತು ಬೈಕು ಮತ್ತು ಒಂದು ಕುರಿ ಹೀಗೆ ತುಂಬ ಹಾನಿಯಾಗಿದೆ. ಅವ್ರು ಮತ್ತು ದುಡ್ಡು ಎಲ್ಲ ಒಡವೆ ಎಲ್ಲ ಇತ್ತಂತೆ. ಇದಕ್ಕೆ ಇದಕ್ಕೆ ಮೂಲ ಏನು ಕಾರಣ ಅಂದರೆ, ಬೆಂಕಿ ಬಿದ್ದಾಗ ಒಂದು ಆಂಬುಲೆ ಅಥವಾ ಫೈರ್ ಇಂಜಿನ್ ಬರಬೇಕಾಗಿತ್ತು. ಫೈರ್ ಇಂಜನ್ನು ತಡವಾಗಿ ಬಂದಿದ್ದರಿಂದ ಈ ಅನಾಹುತ ಜಾಸ್ತಿಯಾಗಿ ಎಲ್ಲ ಸುಟ್ಟೋಗಿದೆ. ಈ ಈ ಬಡ ಕುಟುಂಬಗಳಿಗೆ ತುಂಬ ನಷ್ಟ ಆಗಿದೆ. ಈ ಅಕ್ಕಮ್ಮ ಅನ್ನೋ ಒಂದು ಕುಟುಂಬಕ್ಕೆ ಭಾಳ ನಷ್ಟ ಆಗಿದೆ. ಅವರು ಇನ್ ಟೈಮಿಗೆ ಫೈರ್ ಇಂಜಿನ್ ಬಂದಿದ್ದರೆ ತುಂಬ ಒಳ್ಳೆಯದಾಗಿತ್ತು. ಸರ್ಕಾರಗಳು ಇದ್ರ ಕಡೆ ಗಮನ ಹರಿಸಿ ಈ ತಾಲೂಕಿನಲ್ಲಿ ಒಂದೇ ಫೈರ್ ಇಂಜಿನ್ ಇರೋದು ಅಂಥೇಳಿ ಅವರು ಅಧಿಕಾರಿಗಳು ಇವರಿಗೆ ಹೇಳಿದ್ದಾರೆ. ಬಟ್ ತಡವಾಗಿ ಬಂದಿದ್ದಾರೆ, ಹಂಗಾಗಿ ಎಲ್ಲ ಅಷ್ಟೊತ್ತಿಗೆ ಸುಟ್ಟೋಗಿದೆ. ಇದನ್ನು ಇದು ಈ ವಿಚಾರವಾಗಿ ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ಜನಪ್ರಿಯ ಶಾಸಕರಾದ ಜಯಚಂದ್ರ ಸಾಹೇಬ್ರವ್ರಿಗೂ ಗಮನಕ್ಕೆ ತಂದೆ. ಅವರು ಇನ್ನೊಂದು ಫೈರ್ ಇಂಜಿನ್ಗೆ ಮಾತಾಡ್ತೀನಿ, ಹಿಂಗೆ ಅನಾಹುತ ಆಗಬಾರ್ದಾಗಿತ್ತು, ಆಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಅದಕ್ಕೊಂದು ವ್ಯವಸ್ಥೆ ಆಗುತ್ತೆ. ಹಾಗೆ ಗೊಲ್ಲರಟ್ಟಿಗಳನ್ನ ಕಂದಾಯ ಗ್ರಾಮ ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಇದು ಗೌರ್ಮೆಂಟ್ ಜಾಗ, ಇವ್ರಿಗೆ ಒಂದು ಇವ್ರ ಹೆಸರಿಗೆ ಖಾತೆ ಮಾಡಿ ಒಂದು ಇವ್ರಿಗೊಂದು ಸೂರು ಕಲ್ಪಿಸುವ ಒಂದು ಅವಕಾಶನ ಈ ನಮ್ಮ ಸರ್ಕಾರಗಳು ಮಾಡಿಕೊಡ್ಬೇಕಲ್ಲ, ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ಇಂಥ ಇಂಥ ಕುಟುಂಬಗಳು ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸದ್ಯಕ್ಕೇನು ಏನು ಪ್ರಾಣ ನಷ್ಟ ಏನೂ ಆಗಿಲ್ಲ. ಏಕೆಂದರೆ ಅದೊಂದು ಪುಣ್ಯ. ಅವ್ರಿಗೇನನ್ನ ತೊಂದರೆ ಆಗಿದ್ದರೆ ಅದಕ್ಕೆ ಯಾರು ಹೊಣೆ ಆಗಬೇಕಾಗಿತ್ತು. ಈಗ ಆಕಸ್ಮಿಕ ಬೆಂಕಿ ಬಿದ್ದು ಸುಟ್ಟೋಗಿದೆ, ಅವ್ರಿಗೆ ಅಟ್ಲೀಸ್ಟು ಫೈರ್ ಇಂಜಿನ್ ಬಂದರೆ ಒಂದು ಸ್ವಲ್ಪ ಸೇವ್ ಆಗೋದೇನೋ ಅನ್ನಿಸ್ತೈತೆ. ಇದ್ರ ಬಗ್ಗೆ ನಾನು ಶಾಸಕರ ಗಮನಕ್ಕೆ ತಂದಿದ್ದೀನಿ ಹಾಗೂ ಕಂದಾಯ ಇಲಾಖೆ ಮತ್ತು ಪ ಪಂಚಾಯತಿ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ. ಅವರು ಬೆಳಿಗ್ಗೆನ ಬಂದು ಹೋದ್ರಂತೆ ಪಂಚಾಯತಿ ಅಧಿಕಾರಿಗಳು, ಮತ್ತು ಕಂದಾಯ ಇಲಾಖೆಯವರು ಬೆಳಿಗ್ಗೆ ಬಂದೋಗಿ ರಿಪೋರ್ಟ್ ತೊಗೊಂಡಿದ್ದಾರೆ, ರಿಪೋರ್ಟ್ ನೋಡಿದ್ದಾರೆ. ಈಗ ಇದು ಮಾನ್ಯ ಶಾಸಕರ ಗಮನಕ್ಕೆ ಮತ್ತು ತಹಸೀಲ್ದಾರ್ ಗಮನಕ್ಕೂ ನಿನ್ನೆ ನಿನ್ನೆನೇ ಎಲ್ಲನ ನಮ್ಮ ಸ್ನೇಹಿತರಾದ ದೇವರಾಜ್ ಅವರು ನನ್ನ ಕ್ಲಾಸ್ಮೇಟ್ ಇವರು ಇವರು ಮಾಹಿತಿ ಕೊಟ್ಟಿದ್ದರು ನನಗೆಲ್ಲನ. ಹಾಗಾಗಿ ಆ ಮಾಹಿತಿ ಆಧರಿಸಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಏನೋ ಅವರು ಅವ್ರಿಗೊಂದು ಕೈಲಾದ ಅವರಿಂದನೂ ಸಹಾಯ ಆಗ್ಬೋದು. ಇವತ್ತು ಈ ಗ್ರಾಮಕ್ಕೆ ಬಂದು ನನ್ನ ಕೈಲಾಗಿ ಸಹಾಯ ಮಾಡಿದ್ದೀನಿ. ಈಗ ಇಂಥ ಕಂದಾಯ ಗ್ರಾಮನ ಒಂದು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಸರ್ಕಾರಗಳು ಗುಡಿಸಲು ಮುಕ್ತ ರಾಜ್ಯ ಮಾಡ್ತೀವಿ ಅಂತ ಹೇಳಿ ಎಲ್ಲ ಕಡೆಯೂ ಹೇಳ್ತಾರೆ. ಅದು ಇಂಪ್ಲಿಮೆಂಟ್ ಆಗಬೇಕು ಇಂಪಾರ್ಟೆಂಟಾಗಿ. ಇವತ್ತು ನಮ್ಮ ತಾಲೂಕಿನ ಶಾಸಕರು ಈ ಏನು ಕಾಡುಗೊಲ್ಲ ಸಮಾಜಕ್ಕೆ ತುಂಬಾ ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಯಾಕಂದರೆ ಇವತ್ತು ಕಾಡುಗೊಲ್ಲ ನಿಗಮ ಇರಲಿಲ್ಲ, ಅದನ್ನು ಅಧಿಕೃತವಾಗಿ ಮೊನ್ನೆ ರಿಜಿಸ್ಟ್ರ್ ಮಾಡಿಸಿ ಡೆಲ್ಲಿ ಲೆವೆಲಲ್ಲಿ ರಿಜಿಸ್ಟ್ರ್ ಮಾಡಿಸಿ ಅದನ್ನೆಲ್ಲ ಇದನ್ನು ಮಾಡಿದ್ದಾರೆ. ಆಮೇಲೆ ಎಸ್ ಟಿಗೆ ಪ್ರಪೋಸಲ್ ಮಾಡಿದ್ದು ನಮ್ಮ ಜಯಚಂದ್ರ ಸಾಹೇಬ್ರೆ. ರಾಜ್ಯದಲ್ಲಿ ಅರೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ನಮ್ಮ ಜಯಚಂದ್ರ ಸಾಹೇಬ್ರೆ. ಹೀಗಾಗಿ ಅವರು ಈ ಈ ಸಮಾಜದ ಬಗ್ಗೆ ಭಾಳ ದೊಡ್ಡದಾದ ಅಪಾರವಾದಂಥ ಒಂದು ಗೌರವ ಇಟ್ಕೊಂಡಿದ್ದಾರೆ. ಅವರಿಗೆ ಗೌರವಪೂರ್ವಕವಾಗಿ ಅವ್ರನ್ನ ನಡೆಸ್ಕೊಳ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಈಗ ಒದಗಾರ ಮಾಡಿದ್ದಾರೆ, ಎಲ್ಲಿ ತಾವರೆಕೆರೆ ಹತ್ರ ಒದಗಾರ ಮಾಡಿದ್ದಾರೆ. ಕುರೀಸ್ ಹತ್ರ ಐದು ಸಾವಿರ ರೂಪಾಯಿ ಪರಿಹಾರದ್ದು ಅವರೇ ಸಿದ್ದರಾಮಯ್ಯ ಗೌರ್ಮೆಂಟ್ ಎರಡು ಸಾವಿರದ ಹದಿಮೂರರ ಗೌರ್ಮೆಂಟಲ್ಲಿ ಅವರೇ ಮಾಡಿದ್ದು. ಇದ್ರ ಬಗ್ಗೆ ಅವ್ರಿಗೆ ಭಾಳ ಆಸಕ್ತಿ ಇದೆ. ಈ ಕಾಡುಗಲ್ಲು ಸಮಾಜದ ಬಗ್ಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಜಯಚಂದ್ರ ಸಾಹೇಬರಿಗೆ ಬಹಳ ಆಸಕ್ತಿ ಇದೆ. ಈ ಸರ್ಕಾರಗಳು ಇಂಥ ಗಮನ ಹರಿಸಿ ಇವ್ರಿಗೇನೋ ಒಂದು ಹೆಲ್ಪ್ ಆಗೋ ರೀತಿಯಲ್ಲಿ ಆಗಲೆಂದು ಸರ್ಕಾರದಲ್ಲಿ ಬೇಡ್ಕೊಳ್ತೀನಿ. ದಯವಿಟ್ಟು ಇಂಥ ಬಡ ಕುಟುಂಬಗಳಿಗೆ ಇಂಥ ಆಗುವ ಅನಾಹುತವನ್ನು ತಪ್ಪಿಸೋಕ್ಕೆ ಒಂದು ಕಾಯಕಲ್ಪ ಕಲಿಸ್ಬೇಕಾಗಿ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಈಗ ಇಲ್ಲೂ ಒಂದಾಗಿರುತ್ತೆ, ಬೇರೆ ಕಡೆ ಒಂದಾಗಿರುತ್ತೆ.
ಇಲ್ಲ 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 ಹೇಳ್ದೆ ಹೇಳ್ದೆ ಅದನ್ನು ಹೇಳ್ದೆ. ಮಧ್ಯಾಹ್ನ ಅವ್ರಿಗೆ ಗೊತ್ತಿರಲಿಲ್ಲಂತೆ.
ಹಾಂ,
ಆಮೇಲೆ ಹಿಂಗಾಗೈತೆ ಬ್ರಹ್ಮಸಂದ್ರದ ಗೊಲ್ಲರಹಟ್ಟಿಗೆ ಹಿಂಗಾಗೈತೆ, ಫೈರ್ ಇಂಜನ್ ಹೋಗಿದ್ರೆ ನಾನು ಸ್ವಲ್ಪ ಕಾಪಾಡಾಗದ ಅಂತ.
ಈಗ ಎಲ್ಲೇ ಆದ್ರೂ ಅವರು ಈಗ ಎಲ್ಲ ಎಲ್ಲ ಹಾಳಾದ್ಮೇಲೆ ಹೋಗೋದ್ಕಿಂತ ಮುಂಚೆ ಉರಿತಾ ಇರುವಾಗ ಹೋದ್ರೆ ಏನಾದ್ರು ಒಂದು ಕಂಟ್ರೋಲ್ ಮಾಡ್ಬೋದು ತಾನೆ.
ಇಲ್ಲಣ್ಣ, ದೂರ ಇದ್ದಾಗ ಹಾಳಾದೇ ಆಗ್ತಾವಣ್ಣ. ನಮ್ಮೂರಲ್ಲೂ ಹಂಗೆ ಸುಟ್ಟಿತ್ತು, ಒಂದು ಗುಡ್ಲು ಸುಟ್ಟಿತ್ತು. ಅವ್ರು ಬರೋಷ್ಟೊತ್ತಿಗೆಲ್ಲ ಮುಗ್ದೋಗಿತ್ತು. ನಾವೆಲ್ಲ ಟ್ರೈ ಮಾಡಿದ್ವು, ಆಗಲ್ಲ, ಯಾವ್ದು ಎಲ್ಲ ಅದೇನೆ.
ಅದೇ ಮ ಅವ್ರು ಮುಗಿದ್ಮೇಲೆ ಬರೋದು. ಫೈರ್ ಇಂಜನ್ ಇರತ್ತೆ, ಉಳ್ಸಕ್ಕಾಗಿ ಇರುತ್ತೆ.
ಫೈರ್ ಇಂಜಿನ್ ಇರೋದೇನೆ ಅವು ಆಗಾದ್ಮೇಲೆ ಮಾಡೋಕ್ಕಾಗುತ್ತೆ.
ಅದೇ ಎಲ್ಲ ಆರೋದನಕ್ಕೆ ಉಳ್ಸಕ್ ಬರ್ಬೇಕಂತ ಬರ್ಬೇಕು. ಎಲ್ಲ ಹಾಳಾದ್ಮೇಲೆ ಬಂದು ಇನ್ನೇ ಪ್ರಯೋಜನ ಇಲ್ಲಿ?
ಹೌದೌದು, ವ್ಯವಸ್ಥೆನೇ ಹೆಂಗೈತಣ್ಣ, ಯಾರು ಏನು ಮಾಡೋಕ್ಕಾಗಲ್ಲ.
ಹ್ಞೂ ಸರ್, ಈಗ ಈಗ ಎಲ್ಲ ಹಾಳಾದ್ಮೇಲೆ ಬರೋದ್ಕಿಂತ ಅಲ್ಲಿರೋದು ಬೆಸ್ಟ್ ತಾನೆ.
ಬೆಸ್ಟ್ ಬೆಸ್ಟ್ ಅಲ್ಲ, ನಿಜನೇ, ನಿಜ ನಿಜ ನಿಜ, ಅದು ಸತ್ಯನೇ ಸತ್ಯನೇ,
ಅಲ್ಲಿಂದ ಇನ್ನೇನಕ್ಕೆ ಬರ್ಬೇಕು? ಈಗ ನಾವು ಬಂದ್ವಿ ಅಂತ ಏನಕ್ಕೆ ಬರ್ಬೇಕು? ಹಾಂ, ಉಳಿಯಕ್ ಏನೋ ಉಳ್ಸಕ್ ಹೋಗ್ತಾ ಇದೀವಿ ಅಂದ್ರೆ ಬಂದ್ರೆ ಒಪ್ಕೊಳ್ಳೋಣ.
ಒಪ್ಕೋಬೋದು. ಹೌದೌದು.
ಉಳಿದ್ ಎಲ್ಲ ಉರ್ದೋದ್ಮೇಲೆ ಬಂದು ಏನು ಪ್ರಯೋಜನ?
ಬಾಲ್ಯದ ಗೆಳೆಯರಾದಂಥ ಶಿವು ಚಂಗವರು, ನಾವು ಒಂದನೇ ಕ ಐದನೇ ಕ್ಲಾಸ್ನಿಂದಲೂ ಒಂದೇ ಕ್ಲಾಸ್ಮೇಟ್ ಆಗಿದ್ದು ಭಾಳ ಚೆನ್ನಾಗಿದ್ವಿ. ಇಂತಹ ನಮ್ಮ ಗೊಲ್ಲರಹಟ್ಟಿಯಲ್ಲಿ ಘಟನೆ ನಡೆದಾಗ ಸಂಜೆ ಏಳು ಗಂಟೆಗೆ ಫೋನ್ ಮಾಡಿ ಹೇಳಿ ವಿಷಯ ತಿಳಿಸಿದಾಗ ನನ್ನ ಕ ಸ್ಪಂದನೆ ಮಾಡಿ ಆ ಬಡ ಕುಟುಂಬಕ್ಕೆ ಅವ್ರ ಕೈಲಾದಷ್ಟೊಂದು ಸಹಾಯ ಮಾಡಲು ನನ್ನ ಮಾತಿಗೆ ಸ್ಪಂದಿಸಿ ಬಂದು ಆ ಬಡ ಕುಟುಂಬಕ್ಕೆ ಅವರು ಸಹಾಯ ಮಾಡಿದ್ದಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ ಎಲ್ಲರ ಪರ ಎಲ್ಲರಿಂದಲೂ ಧನ್ಯವಾದಗಳು ಅರ್ಪಿಸ್ತೀನಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.